ಹಾಯ್ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to 30 days 30 video challenge day 26.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
ತುಂಬ ಜನ ಇವಾಗ ನಾನು 30 days 30 video challenge ಮಾಡ್ತಾ ಇರೋದನ್ನ ನೋಡಿ ತುಂಬ ಜನ ಹೇಳಿದ್ರು, ಬ್ರೋ ಆಗಲ್ಲ ವೀಡಿಯೋ ಮಾಡೋಕ್ಕೆ, ನೀವು ಒಂದು ದಿವಸ ಸ್ಕಿಪ್ ಮಾಡಿಬಿಡ್ತೀರಾ ಅಂತಂದರೆ. ಸೊ ಇನ್ನೇನು ಕಂಪ್ಲೀಟ್ ಮಾಡೋಕ್ಕೆ ಬಂದುಬಿಟ್ಟಿದ್ದೀರಿ ನಾವು, ಇನ್ನೂ 4 ದಿವಸ ಐತೆ. ಸೊ ತುಂಬ ಜನ ಏನು ಅಂದ್ಕೊಂಡಿದ್ದಾರೆ, 30 days 30 video ಆದಮೇಲಿಂದ ರೆಗ್ಯುಲರಾಗಿ ವೀಡಿಯೋ ಇಲ್ಲಲ್ವೇನೋ ಅಂತ ಅಂದ್ಕೊಂಡಿದ್ದೀರಾ. ಆ ಥರ ಇಲ್ಲ, ರೆಗ್ಯುಲರಾಗಿ ವೀಡಿಯೋ ಇರುತ್ತೆ. ಬಟ್ ನಾನು ಬೇರೆ ರೀತಿ ವೀಡಿಯೋ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಏನಂತಂದರೆ ಯಾರನ್ನ ದೊಡ್ಡವ್ರನ್ನೇನ ಹಿಡಿದು ಅವ್ರನ್ನ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಅಲ್ಲಿ 30 days 30 video ಮುಗೀಲಿ ಫಸ್ಟು. ಸೊ ಅದನ್ನ ಮುಗಿದ್ಮೇಲೆ ನೋಡೋಣ, ಯಾರನ್ನ ಹಿಡ್ದು ರಿವ್ಯೂ ಮಾಡೋಣ. ಅವರು ಟೂರ್ನಮೆಂಟ್ಗೆಲ್ಲ ಬಿಟ್ಟಿದ್ದವ್ರು ಇರ್ತಾರಲ್ವ, ಸೊ ಅಂಥವ್ರನ್ನ ರಿವ್ಯೂ ಮಾಡೋಣ ಅಂತ ಇದ್ದೀನಿ, ಓಕೆನಾ? ಸೊ ಅದು ಮುಂದೆ ಬರೋ ವೀಡಿಯೋದಲ್ಲಿ ನೋಡೋಣ ನಾವು. ಓಕೆ, ವೀಡಿಯೋ ಕಡೆ ಹೋಗ್ಬಿಡೋಣ. ವೀಡಿಯೋ ಒಳಗಡೆ ಹೋಗಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬ್ರಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದು 600-700 ಸಬ್ಸ್ಕ್ರೈಬರ್ಸ್ ಬೇಕು 46Kಗೆ, ಬೇಗ ಕಂಪ್ಲೀಟ್ ಮಾಡಿ. ಸೊ ಇನ್ನೂ ಇಲ್ಲೆಲ್ಲ ಗುಡಿಸ್ಬೇಕು, ಪರಕೆ ತಂದು ಇಟ್ಕೊಂಡಿದ್ದೀನಿ. ಸೊ ತುಂಬ ಜನ ಏನು ಕೇಳ್ತಾ ಇದ್ರು ಅಂದರೆ, ಬ್ರೋ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಮತ್ತು ಜಾಸ್ತಿ ಚಳಿ ಇತ್ತು, ಅದರಿಂದ ಹಕ್ಕಿಗಳಿಗೆ chickenpox ಐತೈತೆ ಪಟ್ಟಗಳಿಗೆ ಅಂತ ಎಲ್ಲ ಕೇಳ್ತಾ ಇದ್ರೆ. ಸೊ ನಮ್ಗೂಡಲ್ಲೂ ಆಗೈತೆ. ಸೊ ಅದನ್ನ ತಡಿಬೇಕಂದ್ರೆ ಒಂದು ಸ್ವಲ್ಪ ಮೆಡಿಸನ್ಸು ಐತೆ, ಮತ್ತು ಇನ್ನೊಂದು ಸ್ವಲ್ಪ ಸೇಫ್ಟಿ ಮಾಡ್ಕೊಂಡ್ರೆ ಪಟ್ಟಗಳಿಗೆ chickenpox ಬರೋಲ್ಲ, ಓಕೆನಾ? ಸೊ ಅದು ಹೆಂಗೆ ಅಂತ ನೋಡೋಣ. chickenpox ಯಾವ ಥರ ಆಗೈತೆ ಅಂತಲೂ ತೋರಿಸ್ತೀನಿ ರೀ ನಮ್ಮ ಪಟ್ಟಾಗೆ. ಫಸ್ಟ್ ಅದನ್ನ ತೋರಿಸ್ತೀನಿ ನೋಡಿ ಯಾವ ರೇಂಜಿಗೆ ಆಗೈತೆ ಅಂತ. ಏನು ಮಾಡೋಕ್ಕಾಗಲ್ಲ ಗುರು, ಅದಕ್ಕೆ ಪಟ್ಟಗಳಿಗೆ chickenpox ಆಗೋದು ಆಲ್ಮೋಸ್ಟ್ ಕಾಮನ್ನು. ಮೆಡಿಸನ್ ಮಾಡಿಲ್ಲ ಅಂದರೆ ಉಂಡೋಯ್ತಾವೆ ಅಷ್ಟೇ. ಆಮೇಲೆ ಮೆಡಿಸನ್ ಮಾಡ್ಕೊಬೇಕು ನಾವು. ನೋಡಿ ಈ ರೇಂಜ್ಗೆ ಆಗೈತೆ chickenpox. ಕಾಲ ಜಾಸ್ತಿ ಆಗಿರೋದು, ಮುಖದಲ್ಲಿ ಒಂದೇ ಒಂದು ಆಗಿರ್ಬೇಕಲ್ಲ. ಥೂ ಇರೋಪ್ಪ, ನಾನು ಹಿಂಗೆ ತಿನ್ಸಕ್ಕೇನು ಕಡಲೆಕಾಳಿಲ್ಲ ಇರೋ ಇವತ್ತಲೇ. ಅಯ್ಯ ಮುಖದಲ್ಲಿ ನೋಡ್ರಿ. ಸೊ ಈ ರೇಂಜಿಗೆ chickenpox ಆಗೈತೆ. ಇದು ಕಡಲೆಕಾಳು ಏನೋ ತಿನ್ನಿಸ್ತೀನಿ ಅಂದ್ಬಿಟ್ಟು ಒದ್ಲಾಡ್ದಿರೋದಂಗೆ. ಸೊ ಇದೊಂದಾದರೆ ಇನ್ನು ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಓಕೆನಾ? ಅದೊಂದು. ಇದೆಲ್ಲ ಹೆಂಗೆ ಅಂತಂದರೆ chickenpox ಬಂದ್ಬಿಟ್ಟು ಮೇಯ್ನ್ ಏನಂತಂದರೆ chickenpox ಬಂದು ಆಗೋದೇನೆ ಈ ಏನೋ ಸೊಳ್ಳೆ ಕಚ್ಚೋದ್ರಿಂದ. ಸೊಳ್ಳೆ ನಾನು ಟಾರ್ಪಲ್ ಮುಚ್ಚಿದ್ದೀನಿ, ಸೊಳ್ಳೆ ಹೆಂಗೆ ಹೋಯ್ತದೆ ಅಂತ ಕೇಳೋದಾದ್ರೆ ಹೆಂಗಾನ ಹೋಗಿ ಕಚ್ಚಿಲ್ಲ ಅಂದರೆ ಬೇರೆ ಆಗಲ್ಲ ಗುರು, ಓಕೆನಾ? chickenpox ಆಗೈತೆ ಅಂದರೆ ನಿಮ್ಮದ್ರಲ್ಲಿ ಸೊಳ್ಳೆ ಕಚ್ಚೈತೆ ಅಂದ್ಬಿಟ್ಟು. ಸೊ ಸೊಳ್ಳೆ ಕಚ್ಚಿದ್ರೆ ಈಗ ದೊಡ್ಡ ಹಕ್ಕಿಗಳು ಕಚ್ಚುತ್ತೆ, ಕಚ್ಚಲ್ಲ ಅಂತ ಹೇಳ್ತಲ್ಲ. ದೊಡ್ಡ ಹಕ್ಕಿಗಳಲ್ಲಿ ಇಮ್ಯುನಿಟಿ ಪವರ್ ಸ್ವಲ್ಪ ಜಾಸ್ತಿ ಇರ್ತದೆ. ಇಮ್ಯುನಿಟಿ ಪವರ್ ಅಂತಾರೆ ಅದಕ್ಕೆ, ಮನುಷ್ಯರಿಗೆ ಇಮ್ಯುನಿಟಿ ಪವರ್ ಅಂತಾರೆ, ಅದಕ್ಕೇನು ಪವರ್ ಗೊತ್ತಿಲ್ಲ ನನಗೆ, ಬಟ್ ಆ ಪವರ್ ಜಾಸ್ತಿ ಇರ್ತೈತೆ. ಸೊ ಅದರಿಂದ ಪಟ್ಟಗಳಿಗೆ ಸೊಳ್ಳೆ ಕಚ್ಚಿದ್ರೆ ಬೇಗ ಇದಾಗುತ್ತೆ. ಮತ್ತು ಏನಂತಂದರೆ ದೊಡ್ಡ ಹಕ್ಕಿಗಳಿಗೆ ಕಚ್ಚಿದ್ರೆ ಆಗಲ್ಲ, ಓಕೆನಾ? ಸೊ ಅದೇ ರೀತಿ ಇವಾಗ ಪಟ್ಟಗಳಿಗೆ ಆಗೈತಲ್ವಾ, ಸೊ ನಾವು ಏನೇನು ಮೆಡಿಸನ್ ಮಾಡ್ಬೋದು ಅನ್ನೋದು ನಾನು ಸಿಂಪಲಾಗಿ ಹೇಳ್ತೀನಿ. ಸೊ ಫಸ್ಟ್ ಮೆಡಿಸನ್ ಬಂದ್ಬಿಟ್ಟು ನಾನು ಇದರಲ್ಲಿ ಹೇಳೋ ಮೆಡಿಸನ್ ಎಲ್ಲ ನನಗೆ ವರ್ಕ್ ಆಗಿರೋದು ಹೇಳ್ತೀನಿ, ಓಕೆನಾ? ಸೊ ಫಸ್ಟ್ ಮೆಡಿಸನ್ ಬಂದು ನಾನು ಟ್ರೈ ಮಾಡ್ತಿದ್ದೇನು ಅಂತಂದರೆ ಈ ಬೇವಿನ ಸೊಪ್ಪು, ಕೈ ಬೇವು ಗೊತ್ತಲ್ಲ ನೋಡಿ, ಇಲ್ಲ ಐತೆ ನೋಡ್ರಿ ಇಲ್ಲಿ. ಸೊ ಈ ಥರ ಕೈ ಬೇವು ಮತ್ತು ಅರ್ಶಿನ ಮಿಕ್ಸ್ ಮಾಡ್ಕೊಂಡು ಜಜ್ಜಿಬಿಟ್ಟು ಅದರ ರಸನ ಮತ್ತು ಅದ್ರದ್ದು ಎಲೆ ಇರುತ್ತಲ್ಲ ಸ್ವಲ್ಪ ಹಂಗೆ ಅಂಟಿಸಿದ್ರೆ ಒಂದು ವಾರಕ್ಕೆಲ್ಲ ಪಟಾಗ ಅದು ಸುಟ್ಟೋಗುತ್ತೆ, ಓಕೆನಾ? chickenpox. ಯಾಕಂತಂದರೆ ಕೈ ಬೇವು ಬಂದ್ಬಿಟ್ಟು ಆಯುರ್ವೇದಿಕ್ಕು, ಸೊ ಅದರಿಂದ ಸುಟ್ಟೋಗುತ್ತೆ. ಸೊ ಅರ್ಶಿನ ಪೌಡ್ರು ಅಷ್ಟೇ ಆಯುರ್ವೇದಿಕ್ ಅಲ್ವಾ, ಸೊ ಅದರಲ್ಲಿ ಖಲಾಸ್ ಆಗುತ್ತೆ, ಓಕೆನಾ? ನೆಕ್ಸ್ಟು ಬಂದ್ಬಿಟ್ಟು ನಿಮಗೆ ಪೇಸ್ಟು, ಓಕೆನಾ? ಸೊ ಕೋಲ್ಗೇಟ್ ಪೇಸ್ಟ್ ಗೊತ್ತಲ್ವಾ? So Colgate white colour paste. So ಆ ಪೇಸ್ಟ್ನ ನೀವು ಅಪ್ಲೈ ಮಾಡ್ಕೊಂಬಂದರೆ ಒಂದು ದಿವಸ ಅಪ್ಲೈ ಮಾಡಿಬಿಟ್ರೆ ಒಂದು 3 ಡೇಸ್ ಬಿಟ್ಬಿಡಿ ಹಂಗೆ, ಅದು ಕ್ಲೀನಾಗಿ ಒಣಗಲಿ. ಸೊ ಅದರಲ್ಲೂ ನಿಮ್ಗೊಂದು ವಾರ ಒಂದು 10 ದಿವಸದಲ್ಲೆಲ್ಲ ನಿಮ್ಗೆ ರಿಸಲ್ಟ್ ಸಿಕ್ಬಿಡುತ್ತೆ, chickenpox ಫುಲ್ಲಾಗಿ ಉದುರೋಗುತ್ತೆ, ಓಕೆನಾ? ಸೊ ನೆಕ್ಸ್ಟು ಬಂದು ನಾನು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ನೇಲ್ ಪಾಲಿಶ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಉಗುರು ಬಣ್ಣ ಅಂತಾರಲ್ವಾ, ಸೊ ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅದನ್ನ ನೀವು ಅಪ್ಲೈ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಪಟ್ಟದು chickenpox ಏನಿರುತ್ತೆ ಅದು ಸಾಲ್ವ್ ಆಗುತ್ತೆ. ಹೆಂಗೆ ಸಾಲ್ವ್ ಆಗುತ್ತೆ ಅಂದರೆ ನಿಮಗೆ ಇದರಲ್ಲಿ ಏನು ಬಂದ್ಬಿಟ್ಟು ನೇಲ್ ಪಾಲಿಷಲ್ಲಿ ನಿಮಗೆ ಬಂದು ಪೆಟ್ರೋಲಿಯಮ್ ಇರುತ್ತೆ, ಓಕೆನಾ? ಸೊ ಪೆಟ್ರೋಲಿಯಮ್ಮು chickenpoxನ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಅಷ್ಟೇ ಆ ಪಟ್ಟಾಗಿ ನೀವು ಅಬ್ಸರ್ವ್ ಮಾಡಿದ್ರಿ ಅಂದ್ಕೊಂಡಿದ್ದೀನಿ, ಫುಲ್ಲು ನೇಲ್ ಪಾಲಿಶ್ ಯೂಸ್ ಮಾಡಿದ್ದೀನಿ. ಯಾಕಂತಂದರೆ ಅದು ಒಂದ್ಸಲ ಹಿಂಗೆ ಕೋಟಿಂಗ್ ಹೊಡೆದು ಬಿಟ್ಬಿಟ್ರೆ ಒಂದು 4-5 ದಿವಸ ಗಂಟ ಸ್ಮೆಲ್ಲು ಇದ್ದೇ ಇರುತ್ತೆ. ಸೊ ಪೆಟ್ರೋಲಿಯಂ ಸ್ಮೆಲ್ಲು ಅದನ್ನ ಖಲಾಸ್ ಮಾಡೋದು, ಓಕೆನಾ? ಸೊ ಯಾವುದೇ ರೀತಿ ಇರಲ್ಲ chickenpox. ಸಿಂಪಲ್ಲಾಗಿ ಇನ್ನು ನಾವು ಒಬ್ರು ನಮ್ಗೆ ಅಕ್ಕಿಗಳಿಗೆ ಚಿಕನ್ ಪಾಕ್ಸೇ ಬರಬಾರ್ದು ಒಬ್ರು ಅಂತಂದ್ರೆ ಏನು ಮಾಡಿ ನೋಡಿ, ಈ ಅಕ್ಕಿಗೆ ಹೆಂಗೆ chickenpox ಬಂದೈತೆ ಅಂತ ಕೇಳ್ರಿ. ಸೊ ಇದು ಓಪನ್ ಗೂಡು, ಓಕೆನಾ? ಫುಲ್ ಓಪನ್ ಗೂಡು ಇದು. ಸೊ ಇಲ್ಲಿಂದ ಸೊಳ್ಳೆಗಳು ಆರಾಮಾಗಿ ಪಾಸ್ ಆಗುತ್ತೆ, ಓಕೆನಾ? ಸೊ ಅದೇ ನಮ್ಮದು 3 ಪಟ ನೋಡ್ತೀರಾ ಅಂತಂದರೆ ನೀವು ಆ 3 ಪಟಗೂ ಒಂದು ಪಟಗೂ ಕೂಡ chickenpox ಬಂದಿಲ್ಲ. ಅದ್ಯಾವುದೋ ಒಂದು ಪಟಾಗ ಮಾತ್ರ ಒಂದೇ ಒಂದು ಬಂದೈತೆ. ಸೊ ಇನ್ ಕೇಸ್ ಆ ಪಟಗಳನ್ನ ಈ ಪಟನು ನೀವು ಡಿಫ್ರೆನ್ಸ್ ಮಾಡಿ ನೋಡ್ಬೇಕಿತ್ತಂದರೆ ಸರಿಯಾಗಿ ಬಂದಿರಬೇಕಿತ್ತಲ್ವ ಅದಕ್ಕೂ. ಸೊ ಯಾಕೆ ಬಂದಿಲ್ಲ ಅನ್ನೋದಾದರೆ ನೋಡಿ, ಗೂಡು ಹೆಂಗಿದೆ, ಸೊಳ್ಳೆಗೆ ಹೋಗೋಕೆ ಜಾಗನೇ ಇಲ್ಲ ಇಲ್ಲಿ, ಓಕೆನಾ? ಸೊ ಅದೊಂದು ಮೇಯ್ನ್ ಪಾರ್ಟ್ ಆಯಿತು, ಓಕೆನಾ? ನೋಡಿ, ನಾನು ಈ ಥರ ಮೆಶ್ ಹೊಡೆದಿರೋದೇನಕ್ಕಂದರೆ ಸೊಳ್ಳೆ, ನಾನು chickenpox ಬಂದೇನೆ ತುಂಬ ಹಕ್ಕಿಗಳನ್ನ ಕಳ್ಕೊಂಬಿಟ್ಟಿದ್ದೀನಿ, ಓಕೆನಾ? ಸೊ ಅದರಿಂದ ನಾನು ಈ ರೀತಿ ಮೆಶ್ನ ಹೊಡೆದಿದ್ದೀನಿ. ಸೊ ಇಲ್ಲೆಲ್ಲೂ ಗ್ಯಾಪ್ ಬಿಟ್ಟಿಲ್ಲ, ಕರೆಕ್ಟಾಗಿ ಹಿಂಗೆ ಸೀಲ್ ಮಾಡಿದ್ಬಿಟ್ಟಿದ್ದೀನಿ. ಇದರಿಂದ ಸೊಳ್ಳೆ ಹೋಗಲ್ಲ. ಸೊ ಇನ್ನೊಂದು ನಾವು ಹಿಂಗೆ ನೀವು ತಡಿಬೋದು, ಓಕೆನಾ? ಮೆಡಿಸನ್ ಅನ್ನೋದು ಬಿಟ್ಟರೆ ನೆಕ್ಸ್ಟು ಈ ರೀತಿ ತಡಿಬೋದು ನೀವು. ಇನ್ನೂ ಒಂದು ಏನು ಅಂತಂದರೆ ಹೆಂಗೆ ತಡಿಬೋದು ಅಂದರೆ, ಇವಾಗ ಗೂಡನ್ನ ಕ್ಲೀನ್ ಮಾಡಲಿಲ್ಲ ಜಾಸ್ತಿ ಅಂತಂದರೆ ಸೊಳ್ಳೆ ಬರೋ ಚಾನ್ಸಸ್ ತುಂಬ ಅಂದರೆ ತುಂಬ ಇರುತ್ತೆ. ಯಾಕಂತಂದರೆ ಆ ಸ್ಮೆಲ್ಲು, ಓಕೆನಾ, ಅದ್ರದ್ದು ವೇಸ್ಟ್ ಏನಿರುತ್ತೆ ಅದ್ರ ಸ್ಮೆಲ್ಲು, ಅದ್ರ ಮೋಷನಿಂದ ಬರೋ ಸ್ಮೆಲ್ಲಿಂದನೇ ಅದು ಸೊಳ್ಳೆಗಳು ಅಟ್ರಾಕ್ಟ್ ಆಗಿ ಬಂದು ಮರಿ ಇಕ್ಕೊಂಡು ಎಕ್ಸೆಟ್ರಾ ಎಕ್ಸೆಟ್ರಾ ಮಾಡ್ತವೆ. ಸೊ ಮತ್ತು ಇನ್ನೊಂದು ಏನಂತಂದರೆ ನೀವು ಇದು ನೀರಿರ್ಬಾರ್ದು ನಿಮ್ಮ ದಾವಡಿ ಹತ್ತತ್ರ ಎಲ್ಲ ನೀರಿದ್ದಿದ್ರೆ ಏನಾಗುತ್ತೆ ಅಂದರೆ ಅಲ್ಲಿ ಮರಿ ಹಾಕೊಂಡು ಮೊಟ್ಟೆ ಹಾಕೊಂಡು ಬಂದು ಸೊಳ್ಳೆ ಕಚ್ಚು, ಏನು ಮಾಡೋಕ್ಕಾಗಲ್ಲ. ಸೊ ಇದೊಂದು ಸಿಂಪಲ್ ಟ್ರಿಕ್ಕು ಗುರು, chickenpoxನ ನೀವು ಹೋಗಿಸ್ಬೋದು. 3 ಮೆಡಿಸನ್ ಹೇಳಿದ್ದೀನಿ, 2 ಟ್ರಿಕ್ ಹೇಳಿದ್ದೀನಿ. ಸೊ ಇದನ್ನ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಪಟ್ಟಗಳಿಗೆ ಯಾವುದೇ ಕಾರಣಕ್ಕೂ ಬರಲ್ಲ ಅದು, ಓಕೆನಾ? chickenpox ಬರಲ್ಲ. ಇನ್ ಕೇಸ್ ಬಂದ್ರೂ ತಲೆ ಕೆಡಿಸ್ಕೋಬೇಕಾದಂಥದ್ದೇನಿಲ್ಲ. ನಾನು ಇದೆಲ್ಲ ಯಾವ್ದು ಹೇಳಿದೆ ಅದನ್ನ ತಪ್ಪದೇ ಮಾಡಿ, ಓಕೆನಾ? chickenpox ಹೋಗುತ್ತೆ. ಈಗ ಬಿಗಿನರ್ಸಿಗೆ ತುಂಬ ಜನಕ್ಕೆ ಗೊತ್ತೇ ಇರಲ್ಲ, ಅವ್ರು ಮಾಡಲ್ಲ, ಏಯ್ ಹೋಗ್ತೈತೆ ಬಿಟ್ಬಿಡು ಅಂತ ಬಿಡ್ತೀರಾ. ಸೊ ಅದು ದೊಡ್ಡದಾಗುತ್ತೆ, ಅಕ್ಕಿ ಬಾಯಲ್ಲಾಗುತ್ತೆ, ಮುಖದಲ್ಲಾಗುತ್ತೆ, ಅದು ಊಟ ತಿನ್ನೋಕ್ಕಾಗಲ್ಲ, ಆವಾಗ ಸತ್ತೋಗುತ್ತೆ, ಓಕೆನಾ? ಸೊ ಅದರಿಂದ ಮೆಡಿಸನ್ ಮಾಡಿರಿ. ಎಲ್ಲ ಏನೇ ರೋಗ ಇದ್ದರೂ ಎಲ್ಲದಕ್ಕೂ ಮೆಡಿಸನ್ ಇದ್ದೇ ಇರ್ತೈತಲ್ವ. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಸರ್ಚ್ ಹೊಡ್ದಾನ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ನಿಮ್ಗೆ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನಾನು ನನ್ನದೇ ಅಂತ ಹೇಳ್ತಿಲ್ಲ, ಯೂಟ್ಯೂಬಲ್ಲಿ ನಿಮ್ಗೆ ಎಲ್ಲ ಥರನೂ ಸಿಕ್ಕುತ್ತೆ, ಓಕೆನಾ? ಸೊ ಯಾವುದೇ ಪ್ರಾಬ್ಲಮ್ ಇದ್ದರೂ ಜಸ್ಟ್ ಒಂದ್ಸಲ ಯೂಟ್ಯೂಬ್ ಮಾಡಿ ನೋಡಿ, ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಮೆಡಿಸನ್ ಮಾಡ್ಕೊಳ್ಳಿ, ಅಕ್ಕಿನ ಸೇವ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ನಾಳೆ ವೀಡಿಯೋದಲ್ಲಿ ನಾನೇನು ಮಾಡೋಕೆ ಹೊರಟಿದ್ದೀನಿ ಅಂತಂದರೆ, ಮರ್ತೋದೆ ಗುರು, ಯಾರೋ ಕೇಳಿದ್ರು ಕ್ವಶನ್ನು, ಹೆಂಗೆ ಹೆಂಗೆ ಯೋಚನೆ ಮಾಡ್ತಾಯಿದ್ರು. ಹಾಂ ಓಕೆ, ನೆನಪಿಗೆ ಬಂತು. ಹಕ್ಕಿಗಳು ಮೊಟ್ಟೆ ಇಡೋ ಟೈಮಲ್ಲಿ ಹೆಂಗೆ ಇರುತ್ತೆ ಬ್ರೋ? 1 ವೀಕ್ ಮುಂಚೆ ಹಕ್ಕಿಗಳು ಹೆಂಗಿರ್ತವೆ, ಏನು ಮಾಡ್ತವೆ, ಅದ್ರ ಮೂಮೆಂಟು ಅದರ ಏನು ನೋಡಿ ಕಂಡುಹಿಡಿಬೋದು ನಾವು ಹಕ್ಕಿ ಮೊಟ್ಟೆ ಇಡೋಕೆ ಬಂದೈತೆ ಅಂತ. ಸೊ ಅದನ್ನ ಹೇಳ್ತಾಯಿದ್ರು. ಸೊ ನೋಡೋಣ, ಅದನ್ನು ಮಾಡೋಣ. ಯಾರಿಗಾನ ನಿಮಗೂ ಬೇಕು ಅಂತಂದರೆ ನಾನು ಕಮೆಂಟ್ ಹಾಕಿ. ಸೊ ಆ ವಿಡಿಯೋನ ನಾಳೆ ಮಾಡ್ತೀನಿ. ನಾಡ್ದು ನಾವು ವಾಪಸ್ ಫ್ರೀ ಫ್ಲೈ ಕಡೆಗೆ ಹೋಗೋಣ, ಯಾಕಂತಂದರೆ ಸ್ಯಾಟರ್ಡೆ ನಮಗೆ ಬೇಗ ಕಾಲೇಜ್ ಇರುತ್ತಲ್ವ, ಸೊ ಅದರಿಂದ ಆಗಲ್ಲ ನಾಳೆ ಹೋಗೋಕ್ಕೆ. ಸೊ ನಾಡ್ದು ಅದನ್ನ ಮಾಡೋಣ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.